ತುಂಬ ಕಷ್ಟ ಇತ್ತು ಸರ್ ಮಾಡೋಕ್ಕೆ.
ಹಾಂ, ಯಾವ ರೀತಿ sir? You can put it out, not an issue, ಹೇಳಿ, ತೊಂದರೆ ಇಲ್ಲ.
ಇಲ್ಲ, ಇವಾಗ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ.
ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಮ್ಮ ಜೊತೆಗೆ ಯುವ ನಟ Chriss Rodrigue ಅವರಿದ್ದಾರೆ. ನಾಳೆ ಅವರ ಬರ್ತಡೇ ಕೂಡ ಹೌದು. ಸೊ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರು ನಮ್ಮ ಜೊತೆಗೆ ಸಿಕ್ಕಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅವರ ಮೊದಲ ನಟನೆಯ ಸಿನಿಮಾ Sherr ಸಿನಿಮಾ ಇನ್ನೇನು ಸದ್ಯದಲ್ಲೇ ರಿಲೀಸ್ ಆಗಲಿಕ್ಕಿದೆ. ಈ ಒಂದು ಸಿನಿಮಾದಲ್ಲಿ ಕರ್ಣ ಮತ್ತು ಕನ್ನಡತಿ ಖ್ಯಾತಿಯ ಕಿರಣ್ ರಾಜ್ ಅವರು ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅಫ್ಕೋರ್ಸ್ Chriss Rodrigue ಅವರು ಗಿಲ್ಲಿ ಅನ್ನುವಂತಹ ಒಂದು ಆ್ಯಂಟಗೋನಿಸ್ಟ್ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರನ್ನು ಮಾತಾಡಿಸ್ತಾ ಹೋಗೋಣ, ಅವರ ಹಿನ್ನೆಲೆ ಏನು, ಅವರ ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಏನು, ಇದೆಲ್ಲವನ್ನ ಕೇಳ್ತಾ ಹೋಗೋಣ ಬನ್ನಿ. Chriss Rodrigue, welcome to the show.
Hello sir,
ನಿಮಗೆ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ಸೊ Sherr ಸಿನಿಮಾ ಮೂಲಕ ನೀವು ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾ ಇದ್ದೀರಾ.
ಹೌದು sir, thank you sir.
Congratulations firstly. So ಹೇಗೆ ಅನ್ನಿಸ್ತಾ ಇದೆ? ಇನ್ನು ಸಿನಿಮಾ ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ಲಿಕ್ಕಿದೆ. ಸೊ ಎಷ್ಟು ಖುಷಿ ಇದೆ ನಿಮಗೆ ಅಂತ?
ಹೌದು sir, I am very excited sir.
ಹ್ಮ್
ಇದು ಎಷ್ಟೊಂದು ದಿವಸದಿಂದ ವೇಟಿಂಗ್ ಇತ್ತು, ಬಟ್ ಇವಾಗ it's coming near ಅಂತ ಎಕ್ಸೈಟೆಡ್ ಇದ್ದೀವಿ ಎಲ್ಲರೂ.
ಹ್ಮ್ ಹ್ಮ್ ಓಕೆ. ಸೊ ಟೀಸರಲ್ಲಿ ಕೆಲವೊಂದಷ್ಟು ಗ್ಲಿಮ್ಸ್ ಕಾಣಲಿಕ್ಕೆ ಸಿಕ್ತು ನಿಮ್ದು actually.
ಹಾಂ sir,
So expressions wise in fact ಸ್ವಲ್ಪ ಪ್ರಾಮಿಸಿಂಗ್ ಅಂತಲೇ ಹೇಳ್ಬೋದು ಮೊದಲನೇ ಸಿನಿಮಾದಲ್ಲೇ.
ಹೌದು ಹೌದು ಸರ್.
ಸೊ ನಿಮ್ಮ ಸಿನಿಮಾ ಕಲಿಕೆ ಬಗ್ಗೆ ಹೇಳೋದಾದ್ರೆ, ಅಂದರೆ ಏನು ಹಿನ್ನೆಲೆ ನಿಮ್ಮದು? ಏನಾದರೂ ಥಿಯೇಟರ್ ಬ್ಯಾಕ್ಗ್ರೌಂಡ್ ಇದೆಯಾ ಅಥವಾ ನಟನೆ ಏನಾದರೂ ಲೈಕ್ ಟ್ರೈನಿಂಗ್ ಪಡ್ಕೊಂಡು ಬಂದಿದ್ದೀರಾ? ಸೊ ಸಿನಿಮಾ ಆಸಕ್ತಿ ಎಲ್ಲಿಂದ ಶುರುವಾಯಿತು? ಈ ಅವಕಾಶ ಹೇಗೆ ಸಿಕ್ತು ನಿಮಗೆ?
ನನಗೆ ಮುಂಚೆಯಿಂದ ನನಗೆ ಆ್ಯಕ್ಟಿಂಗ್ ಮಾಡಬೇಕಂತ ತುಂಬ ಡ್ರೀಮ್ ಇತ್ತು ಸರ್, ಮಾಡಬೇಕು acting.
ಓಕೆ.
I was like, I used to do videos like TikTok, reels ಇದೆಲ್ಲ ಮುಂಚೆ ಮಾಡ್ತಿದ್ದೆ.
ಹಾಂ.
ನಮ್ಮ ಅಪ್ಪ ನನಗೆ ಅದು ನೋಟಿಸ್ ಮಾಡಿ, he was like, ಹಾಂ, he is interested in acting ಅಂತ ಅವ್ರಿಗೆ ಅವಾಗ ಗೊತ್ತಾಯಿತು.
ಓಕೆ.
ಬಟ್ ಅವರು he was just, ಹಾಂ, ಆ್ಯಕ್ಟಿಂಗ್ ಇಷ್ಟ ಅಲ್ಲ, ಇರ್ಲಿ ಬಿಡು, ಮಾಡ್ಕೊಳ್ತಾ ಇದ್ದಾನೆ ಹಂಗೆ ಹಂಗೆ.
ಹ್ಞೂ.
ಸ್ಲೋ ಸ್ಲೋ ನಾನು ಮಾಡ್ಕೊಳ್ತಾ ಇದ್ದೆ, ರೀಲ್ಸ್ ಮಾಡ್ತಿದ್ದೆ, ಟಿಕ್ಟಾಕ್ ಮಾಡ್ತಿದ್ದೆ ಬಿಫೋರ್. ಇವಾಗೆಲ್ಲ ರೀಲ್ಸ್ ಮಾಡ್ತಿದ್ದೆ. ಬಟ್ ಒಂದು ದಿವಸ ಏನಾಯಿತು, ನಮ್ಮದು ಡ್ಯಾಡಿ, ನಮ್ಮಪ್ಪ ಒಬ್ಬರಿಗೆ ಭೇಟಿಯಾದರು. He was a director of Bharjari Gandu.
okay. ಹಾಂ, ಓಕೆ.
Bharjari Gandu ಶೂಟಿಂಗಲ್ಲಿ ನಾನು ನಮ್ಮಪ್ಪ ಹೋದಾಗ ಅಲ್ಲಿ ಕಿರಣ್ ರಾಜ್ ಅವರು ಆ್ಯಕ್ಟಿಂಗ್ ಮಾಡಿತ್ತು.
ಅದರಲ್ಲೂ ಕಿರಣ್ ರಾಜ್ ಅವರೇ ಆ್ಯಕ್ಟ್ ಮಾಡಿರೋದು. ಹಾಂ. ಹ್ಞೂ
ಸೊ ಅಲ್ಲಿ ಭೇಟಿ ಆಯಿತು ನಂದು ಮತ್ತು ನಮ್ಮ ಡೈರೆಕ್ಟರ್ ಪ್ರಸಿದ್ಧ ಸರ್ದು.
ಹ್ಞೂ ಹ್ಞೂ
ಆವಾಗ ನನಗೆ ಸುಮ್ಮನೆ ಒಂದು ಶಾರ್ಟ್ ಕೊಟ್ಬಿಟ್ಟು, ಮಾಡಿ ನೋಡೋಣ, ನಿನಗೆ ನಿಮ್ಮಪ್ಪ ತುಂಬ ಹೇಳ್ತಾರೆ ನಿನ್ನ ಬಗ್ಗೆ, ನೀನು ಆ್ಯಕ್ಟಿಂಗ್ ಮಾಡ್ತೀಯಾ ಅಂತ, ಒಂದು ಶಾರ್ಟ್ ಕೊಡ್ತೀನಿ ಮಾಡ್ತೀಯಾ ಅಂತ ಕೇಳಿದ್ರು. ಹಾಂ ಸರ್, ಮಾಡ್ತೀನಿ ಸರ್.
ಅದರಲ್ಲಿ ನಾನು ತುಂಬ ನಂದು 100% ಎಫರ್ಟ್ ಹಾಕ್ಬಿಟ್ಟು ಮಾಡಿದೆ.
ಹಾಂ Okay,
He liked it. So ಅದಕ್ಕೋಸ್ಕರ ಅಂತಾರೆ ಇದು ಒಂದು Sherr ಅಂತ ಹೊಸ ಚಿತ್ರ Start ಆಯಿತು.
correct. Yes, very supporting father, because ಅವರೇ ಈ ಸಿನಿಮಾನ ನಿರ್ಮಾಣ ಕೂಡ ಮಾಡಿದ್ದಾರೆ.
ಹಾಂ ಸರ್, ಹೌದು ಸರ್.
ಬಟ್ ನಿಮ್ಮನ್ನ ಈ ಒಂದು ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡಿದ್ಯಾರು? ನಿರ್ದೇಶಕರ ಅಥವಾ ತಂದೆಯವರೇ ಅಂದ್ರೆ ಇನ್ಫ್ಲೂಯೆನ್ಸ್ ಮಾಡಿದ್ರೆ ಹೇಗೆ ಅಂತ?
ನೋ ನೋ ನೋ, ಇಲ್ಲ ಇಲ್ಲ, ನಮ್ಮದು ಡೈರೆಕ್ಟರ್ ಸರ್ ನನಗೆ ಪಾತ್ರ ಕೊಟ್ಟಿದ್ದು, ಪ್ರಸಿದ್ಧ ಸರ್.
ಪ್ರಸಿದ್ಧ. ಓಕೆ, ಸೊ ಈ ಪಾತ್ರಕ್ಕೆ ಬೇಕಾಗಿ ಏನ್ ಪ್ರಿಪರೇಷನ್ಸ್ ಮಾಡ್ಕೊಂಡ್ರಿ ನೀವು?
ತುಂಬ ಚಾಲೆಂಜಿಂಗ್ ಆಗಿತ್ತು ನನಗೆ ಮುಂಚೆ. I was very nervous when I was on day one shoot.
hmm Hmm
ತುಂಬ ನರ್ವಸ್ ಆಗಿದ್ದೆ, ತುಂಬ ಜನ ಇದ್ದರು ನಂದು ಸರೌಂಡಿಂಗಲ್ಲಿ. I was like, ಅಯ್ಯೋ ಇದೇನಾಯ್ತಪ್ಪ, ಈ ಥರ ಎಲ್ಲ ಮಾಡೋಕ್ಕಾಗಲ್ಲ ನನಗೆ ಅಂತ ತುಂಬ ಕಷ್ಟ ಆಯಿತು ಸ್ಟಾರ್ಟಿಂಗಲ್ಲಿ. ಸೊ ಬರ್ತಾ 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 ಇಡೀ ನನ್ನ Sherr ತಂಡ ನನಗೆ ತುಂಬ ಬಲ ಕೊಟ್ಟು ನನಗೆ ಪುಷ್ ಮಾಡಿ, they are like my family.
okay okay,
ತುಂಬ ನನಗೆ ಮೋಟಿವೇಟ್ ಮಾಡಿ, ನನಗೆ ಹೆಲ್ಪ್ ಮಾಡಿ, they push me till here.
correct. Chris ಅವರೇ, ನಾಳೆ ನಿಮ್ಮ ಬರ್ತ್ಡೇ.
ಹೌದು ಸರ್,
ಸೊ ತುಂಬ ಮೆಮೊರೇಬಲ್ ಬರ್ತ್ಡೇ ಆಗಿರುತ್ತೆ, because ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ and you come from a joint family, almost ಒಂದು 18-19 ಮೆಂಬರ್ಸ್ ಇರುವಂತಹ ಫ್ಯಾಮಿಲಿಯಿಂದ ಬರ್ತೀರಾ.
ಹೌದು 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 ಸರ್.
ಸೊ ತಂದೆ, ತಾಯಿ, ಅಕ್ಕ, ಸೊ ಈ ಥರದ್ದೊಂದು ಸಿನಿಮಾ ರಿಲೀಸ್ ಆಗ್ತಾ ಇರುವಂಥದ್ದು, like how do you feel?
ಹಾಂ sir,
ಅಂದರೆ ಈ ಒಂದು ಸ್ಪೇಸಲ್ಲಿ ನಿಮ್ಮನ್ನು ನೀವು ನೋಡ್ಕೊಳ್ಳೋದಕ್ಕೆ?
I am very excited sir. ಮತ್ತು ನನಗೆ ತುಂಬ ಖುಷಿ ಆಗ್ತಿದೆ. ಇದೊಂದು I didn't expected like ನಾನು ಈ ಥರ ಎಲ್ಲ ನನಗೆ ಮುಂದೆ ಫ್ಯೂಚರಲ್ಲಿ ಆಗುತ್ತೆ ಅಂತ.
ಹ್ಞೂ
ದೇವರಿಷ್ಟ, he gave me everything.
Hmm
I am very grateful to him. I am very thankful for my family also.
Okay,
They are very supportive. All 18 members ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ಮನೆಯಲ್ಲಿ.
ಹಾಂ ಹಾಂ
Grandparents, parents, all my siblings, they are very supporting to me.
ಹ್ಞೂ Chris ಅವರೇ, ನೀವು ಬೇಸಿಕಲಿ ಸೊ RCBN, so RCBದು ಹ್ಯೂಜ್ ಫ್ಯಾನ್ ನೀವು.
ಹೌದು ಹೌದು
ಜೊತೆಗೆ ನೀವು ಇನ್ಫ್ಯಾಕ್ಟ್ ಫುಟ್ಬಾಲ್ ಕೂಡ ಅಂದರೆ ಮಾಡ್ತೀರಾ, ಫುಟ್ಬಾಲ್ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ ಮೊದಲು.
ಹೌದು ಹೌದು
ಸೊ ಕ್ರಿಕೆಟಲ್ಲಿ ಕೂಡ ಇಂಟ್ರೆಸ್ಟ್ ಇದೆ, RCB ದೊಡ್ಡ ಫ್ಯಾನು.
ಹೌದು
ಸೊ ಅಂದರೆ ತಂದೆಯವರು ಆ್ಯಕ್ಚುಲಿ ಕಾರ್ಪೊರೇಟರ್, ಅಂದರೆ ಒಂದು ರಾಜಕೀಯ ಹಿನ್ನೆಲೆ ಇರುವಂತಹ ಎಕ್ಸ್ ಕಾರ್ಪೊರೇಟರ್ ಆಗಿದ್ದರು.
ಹೌದು.
ಸೊ ರಾಜಕೀಯ ಹಿನ್ನೆಲೆಯಿಂದ ಬಂದಿರುವಂತಹ ಒಬ್ಬ ಹುಡುಗ ಸಡನ್ನಾಗಿ ಈ ರೀತಿ ಅಂದರೆ ಯಾಕೆ ನಿಮಗೆ ಇಂಟ್ರೆಸ್ಟ್ ಬರೋದಕ್ಕೆ ಶುರುವಾಯಿತು ಈ ಕಲಾಕ್ಷೇತ್ರದ ಮೇಲೆ ಅಂತ?
ಹಾಂ ಸರ್.
ಆ್ಯಕ್ಟಿಂಗ್ ಮಾಡಬೇಕು ಆ ಥರದ್ದೆಲ್ಲ ಯಾಕೆ ನಿಮಗೆ ಇಂಟ್ರೆಸ್ಟ್ ಬಂತು ಅಂತ? Because ಮನೇಲಿ ಯಾರೂ ಇಲ್ಲ ಅಲ್ವಾ, ಬ್ಯಾಕ್ಗ್ರೌಂಡ್ ಯಾರು ಆ್ಯಕ್ಟ್ ಮಾಡಿದವರು ಆ ಥರದ್ದೇನಿಲ್ಲ.
ನೋ, ಇಲ್ಲ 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 sir.
You are the first person. Okay.
ಯಾ, ನನಗೆ ಆ್ಯಕ್ಟ್ ಮಾಡಬೇಕಂತ ತುಂಬ ಮುಂಚೆಯಿಂದನೇ ಇಷ್ಟ ಇತ್ತು. ಬಟ್ Prasidh sir ಅವ್ರು ಕೊಟ್ಟಿರೋ ಅವಕಾಶ ಅನ್ಬೋದು, ನಮ್ಮ ಅಪ್ಪ ಕೊಟ್ಟಿರೋ ಅವಕಾಶ ಅನ್ಬೋದು, ನಮ್ಮ ಫ್ಯಾಮಿಲಿ ಸಪೋರ್ಟ್ ಅಂತ ಅನ್ಬೋದು, ಇವರೆಲ್ಲರಿಂದಾನೇ ನಾನು ಇವತ್ತು ಈ ಸ್ಟೆಪ್ ತಗೊಂಡು ನಾನು ಸ್ಟಾರ್ಟ್ ಮಾಡಿದ್ದೀನಿ ನನ್ನ ಜರ್ನಿನ.
ಓಕೆ, ಏನು ಎಜುಕೇಶನ್ ಕ್ರಿಸ್ ಅವ್ರದ್ದು?
ನನ್ನ BCA complete ಆಗಿದೆ sir.
Okay, so you want to completely ಅಂದರೆ make your career in the acting field?
No, ಇಲ್ಲ, ಇನ್ನೂ MCA ಮಾಡ್ಬೇಕಂತ ಪ್ಲ್ಯಾನ್ ಇದೆ.
ಇದೆ, ಪ್ಲ್ಯಾನ್ ಇದೆ. So academics plus acting ಎರಡು balance ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ.
Yeah, sir.
ಓಕೆ, ಸೊ ಇನ್ನು ಕಿರಣ್ ರಾಜ್ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದ ಅನುಭವ ಯಾವ ರೀತಿ ಇತ್ತು, ಅದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ ಸರ್. ಕಿರಣ್ ಸರ್ ಜೊತೆ ಆ್ಯಕ್ಟ್ ಮಾಡುವಾಗ ಬಿಫೋರ್ I was like ತುಂಬ ಭಯ ಆಗ್ತಿತ್ತು, ತುಂಬ ನರ್ವಸ್ ಆಗಿದ್ದೆ. ಇಷ್ಟು ದೊಡ್ಡ ಆ್ಯಕ್ಟರ್ ಜೊತೆ ನಾನು ಆ್ಯಕ್ಟಿಂಗ್ ಮಾಡಬೇಕಂದ್ರೆ it was not so easy to me ಅಂತ ನಾನು ಹೇಳ್ತೀನಿ. ತುಂಬ ಕಷ್ಟ ಆಯಿತು ನನಗೆ starting. But day by day he was like, ಏನಾಗಲ್ಲಪ್ಪ ಗಿಲ್ಲಿ, ಮಾಡ್ಕೊಂಡು ಹೋಗು, ಏನಾಗಲ್ಲ ಎಲ್ಲರೂ.
ಗಿಲ್ಲಿ ಅಂತಾನೆ ಕರಿತಾ ಇದ್ರಾ?
ಹೌದು ಸರ್, ನನಗೆ ಗಿಲ್ಲಿ ಅಂತ ಸೆಟ್ಟಲ್ಲಿ ನನಗೆ ಎಲ್ಲರೂ ಗಿಲ್ಲಿ ಅಂತ ಕರಿತಿದ್ರು.
Okay.
He pampered me, he gave me support. ಆ ರೀತಿಯಿಂದಾನೇ ನಾನು ಬೆಳೆದು ಈ ಒಂದು ಕಂಪ್ಲೀಟ್ ಮಾಡಿದ್ದೀವಿ ಇವಾಗ ಶೂಟಿಂಗ್.
ಕರೆಕ್ಟ್. ಸೊ ನಿಮಗೆ ನೀವು ನೋಡ್ಕೊಂಡಿರ್ತೀರ ಡಬ್ಬಿಂಗ್ ಟೈಮಲ್ಲೆಲ್ಲ ಯಾವ ರೀತಿ ನಿಮ್ಮ ಪಾತ್ರ ಮೂಡ್ ಬಂದಿದೆ ಅಂತ. ಸೊ ಜನಗಳಿಗೆ ಯಾಕೆ ನಿಮ್ಮ ಪಾತ್ರ ಎಕ್ಸೈಟಿಂಗ್ ಅಂತ ಅನ್ಸ್ಬೋದು, ಯಾವ ರೀತಿ ಇಂಪ್ರೆಸ್ ಆಗ್ಬೋದು ನಿಮ್ಮ ಪಾತ್ರ?
ನಂದು ಪಾತ್ರನೇ ಆ ಥರ ಇದೆ sir. It will attract everyone. It's like turning point sir ನಂದು ಪಾತ್ರ. ಇಡೀ ಮೂವಿಯಲ್ಲಿ ಲಾಸ್ಟಲ್ಲಿ ಟರ್ನಿಂಗ್ ಪಾಯಿಂಟ್ ಇದೆ.
ಓಕೆ.
ಹೇಳಕ್ಕೆ ಬಯಸಲ್ಲ, ಬಟ್ ರಿವೀಲ್ ಮಾಡಿದ್ರೆ I don't like it to reveal.
Okay, ಯಾವ್ದಾದ್ರು ಒಂದು ಡೈಲಾಗ್ ಸಿನಿಮಾದು ಹೇಳೋದಾದ್ರೆ?
ಡೈಲಾಗ್ ಏನು ಜಾಸ್ತಿ ಇಲ್ಲ ಸರ್, ಇರೋದೇ 2-3 ಡೈಲಾಗು, ಅದು ಪಂಚ್ ಡೈಲಾಗು. ಅದೇ ಇವಾಗ ರಿವೀಲ್ ಮಾಡಿಬಿಟ್ರೆ.
ಓಕೆ, ಸೊ ಯಾವ ಒಂದು ಪರ್ಟಿಕ್ಯುಲರ್ ಸೀಕ್ವೆನ್ಸ್ ನಿಮಗೆ ತುಂಬಾ ಚಾಲೆಂಜಿಂಗ್ ಅಂತ ಅನ್ನಿಸ್ತು ಪರ್ಫಾರ್ಮ್ ಮಾಡುವಾಗ ಸಿನಿಮಾದಲ್ಲಿ?
ನನಗೆ ಡೇ ಒನ್ನಿಂದ ಲಾಸ್ಟ್ ಡೇವರೆಗೂ ನನಗೆ ನನ್ನ ಕ್ಯಾರೆಕ್ಟರೇ ಚಾಲೆಂಜಿಂಗ್ ಆಗಿತ್ತು. It was very, ಅಂದರೆ ನ್ಯೂ ಕಮರ್ ನಾನು, ನನಗೆ ಮಾಡೋಕ್ಕೆ ಬರಲ್ಲ ಅಂಥೇಳಿ ನಾನು ಅನ್ನಲ್ಲ, but as a audience, as a ನೀವು ಅನ್ಬೋದು, ನೀವು ನ್ಯೂ ಕಮರು, ನಿನಗೆ ಮಾಡೋಕ್ಕೆ ಬರಲ್ಲ ಅಂತ ಇದು ಮಾತು ನಾನು ಕೇಳಿಸ್ಕೊಂಡಿದ್ದೀನಿ. ಬಟ್ ತಲೆಯಲ್ಲಿ ಹಾಕೊಂಡು ಕೆಲಸ ಮಾಡಿಲ್ಲ. But I have deleted everything. ಮಾಡಿದ್ದೀನಿ, ಮಾಡಿ ತೋರಿಸಿದ್ದೀನಿ, ನಾನು 100%ನ ಕೊಟ್ಟಿದ್ದೀನಿ. ಅದು ಜನಗಳಿಗೆ ಇಷ್ಟ ಆಗುತ್ತೆ ಅಂತ ನಾನು ಬಯಸ್ತೀನಿ.
ಓಕೆ, ನಾಳೆ ನಿಮ್ಮ ಬರ್ತಡೇ. ಸೊ ಎಷ್ಟನೇ ವರ್ಷದ ಬರ್ತಡೇ ಇದು ಕ್ರಿಸ್ ಅವರೇ?
23rd.
23rd. So firstly belated ಅಲ್ಲ, ಸಾರಿ, ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ನಿಮಗೆ.
Thank you sir, thank you.
So ಒಳ್ಳೇದಾಗಲಿ. ಸೊ ಸಾಕಷ್ಟು ಇದ್ರೆ ಇದು this is a first cinema.
Yeah,
So next ಬೇರೆ ಆಪರ್ಚುನಿಟೀಸ್ ಬಂದಿದ್ಯಾ ಹೇಗೆ?
ಇನ್ನೂ ಏನೂ ಬಂದಿಲ್ಲ sir. We are trying to Approachable.
ಯಾವ ಥರದ್ದು ಒಂದು ಡ್ರೀಮ್ ರೋಲ್ ನಿಮಗೆ ಪ್ಲೇ ಮಾಡಬೇಕು ಅಂತ ತಲೆಯಲ್ಲಿದೆ, ನಿಮ್ಮನ್ನ ಯಾವಾಗಲೂ ಕಾಡುವಂತಹ ರೋಲ್?
ನನಗೆ ಆ್ಯಸ್ ಅ ವಿಲನ್ನೇ ಪ್ಲೇ ಮಾಡಬೇಕಂತ ನನಗೆ ತುಂಬ ಇಷ್ಟ.
Okay.
But I am acting as a villain, I am very happy.
Okay, so ಮುಂದಕ್ಕೆ ಅಂದರೆ ಈಗ ಓಕೆ, this is like ಈ ಸಿನಿಮಾದಲ್ಲಿ ಗಿಲ್ಲಿ ಅನ್ನೋ ವಿಲನ್ ಪಾತ್ರ, ಮುಂದೆ ಯಾವ ರೀತಿ ಲೈಕ್ ಅಂದರೆ how do you want to explore the roles ಅಂತ?
ನನಗೆ ಡೈರೆಕ್ಟರ್ ಸರ್ ಯಾವುದೇ ಆಗಿರ್ಬೋದು ರೋಲು ಯಾವ್ದು ಕೊಟ್ರು I am ready to do everything.
ಹ್ಮ್ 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 ಅಷ್ಟೇ. ಓಕೆ, ಸೊ ತಂದೆಯವರು ಆ್ಯಕ್ಚುಲಿ ಪೊಲಿಟಿಕಲ್ ಬ್ಯಾಕ್ಗ್ರೌಂಡು, ಸೊ ನಿಮಗೆ ಪೊಲಿಟಿಕ್ಸ್ ಮೇಲೆ ಏನೋ ಇಂಟ್ರೆಸ್ಟ್ ಬರಲಿಲ್ವಾ ಅಥವಾ ಇಂಟ್ರೆಸ್ಟ್ ಇದೆಯಾ ನಿಮಗೆ?
ಹೌದು, ಇಂಟ್ರೆಸ್ಟ್ ಇದೆ sir, but this is not the age to enter the politics ಅಲ್ಲ.
ಹಾಂ, ಹೌದಾ? What is the correct age ನಿಮ್ಮ ಪ್ರಕಾರ ಪೊಲಿಟಿಕ್ಸ್ ಬಗ್ಗೆ ಥಿಂಕ್ ಮಾಡೋದಕ್ಕೆ? Because ನಮಗೆ ಈಗ ಯೂತ್ಸ್ ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಅದರಲ್ಲಿ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗಬೇಕು.
after 25 ಅನ್ಬೋದು. ಹೌದು
because ಎಲ್ಲ ಯಾರೆಲ್ಲ ಅಂದರೆ ಕಾನೂನನ್ನು ಡಿಸೈಡ್ ಮಾಡ್ತಿರೋರು ಯಾವ ರೀತಿ ಇರಬೇಕು ಅಂತೆಲ್ಲ ಡಿಸೈಡ್ ಮಾಡ್ತಿರೋರೆಲ್ಲ ಸ್ವಲ್ಪ aged fellows.
ಹೌದು,
So why don't you think youngsters should enter?
After 25 ಅಂತ ನಾನು ಅನ್ಕೊಂಡಿದ್ದ ಪ್ರಕಾರ ಆಫ್ಟರ್ 25 ಅಂತ ಅನ್ಕೊಂಡಿದ್ದೀನಿ.
ಹಾಂ
ಇವಾಗ ಎಂಟ್ರ್ ಆಗೋದು ನೋ ಪ್ರಾಬ್ಲಮ್, ಬಟ್ ಫಸ್ಟ್ ನಮ್ಮದು ಕರಿಯರ್ನ ಸ್ಟ್ಯಾಂಡ್ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ನಾನು ಇನ್ನೂ ಅದರಲ್ಲಿ ಏನು ಸ್ಟೆಪ್ ತಗೊಂಡಿಲ್ಲ.
ಹಾಂ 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 ಓಕೆ. ಸೊ Chriss Rodrigue ಅವರು ಹೇಗೆ ಅಂದರೆ ಸ್ಕೂಲ್ ಟೈಮ್ ಕಾಲೇಜ್ ಟೈಮಲ್ಲೆಲ್ಲ ನೀವು ಫಸ್ಟ್ ಬೆಂಚರಾ ಅಥವಾ ಯಾವ ಥರ ಸ್ಟೂಡೆಂಟ್ ನೀವು?
ಲಾಸ್ಟ್ ಬೆಂಚರ್ ಸರ್.
ಲಾಸ್ಟ್ ಬೆಂಚರನ್ನ? ಓಕೆ, ಅಂದರೆ ತುಂಬ ತಂಟೆ ತಕರಾರೆಲ್ಲ ಮಾಡಿದ್ದೀರಾ.
ಹಾಂ, ಹೌದು ಸರ್,
ಯಾವ ಥರ ತಂಟೆ ಮಾಡ್ತಾ ಇದ್ರಿ ಸ್ಕೂಲಲ್ಲೆಲ್ಲ?
ತುಂಬ ಮಿಸ್ಚಿವಸ್ ಆಗಿದ್ದೆ.
ಹಾಂ
I was very like ಹೇಳ್ತಾರಲ್ಲ,
ಹ್ಞೂ
ಯಾವ ಥರ ಹೇಳ್ಬೇಕು ಇವಾಗ, ಲಾಸ್ಟ್ ಬೆಂಚರೇ ಅನ್ಬೋದು.
ಲಾಸ್ಟ್ ಬೆಂಚರ್ ಅಷ್ಟೇ. ಓಕೆ, ಕ್ಲಾಸ್ ನಡೆಯೋದಕ್ಕೆ ಬಿಡ್ತಾ ಇದ್ರಾ?
ಹೌದು, ತುಂಬ ಬಂಕ್ ಹೊಡೆದಿದ್ದೀವಿ, ಎಲ್ಲ ಇದು ಮಾಡಿದ್ದೀವಿ.
ಹಾಂ,
ಸ್ಕೂಲ್ ಡೇಸಲ್ಲಿ ಏನೇನು ಮಾಡ್ತಾರೆ ಮಕ್ಕಳು ಆ ಥರ ಎಲ್ಲ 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 ಕೆಲಸ ಮಾಡಿದ್ದೀವಿ.
ಅಂದರೆ ಮನೆ ಅಂದರೆ ಕಂಪ್ಲೇಂಟ್ ಆಗಿದ್ದು, ಮನೆಯಿಂದ ಪೇರೆಂಟ್ಸ್ ಬಂದಿದ್ದು, ಆ ಥರದ್ದೆಲ್ಲ ಆಗಿದೆಯಾ ಸುಮಾರು?
ಹೌದು ಹೌದು, ತುಂಬ ಜಾಸ್ತಿ.
ಅಂದರೆ ಏನು ಅಂಥದ್ದು ಏನು ಮಾಡಿದ್ರಿ ಪೇರೆಂಟ್ಸ್ನ ಕರೆಸೋ ಥರ?
6th ಸ್ಟ್ಯಾಂಡರ್ಡಲ್ಲಿ ನಾನು ಒಂದು ಸರಿ ಬಂಕ್ ಮಾಡಿದ್ದೆ.
ಹಾಂ,
ನಾನು ಬಂಕ್ ಮಾಡಿಬಿಟ್ಟು ಎಲ್ಲಿಗೆ ಹೋಗಿದ್ದೀನಿ, ಅಲ್ಲಿಗೆ ನಮ್ಮ ಅಪ್ಪ ಬಂದಿದ್ದಾರೆ ನನಗೆ ಹುಡ್ಕೊಂಡು.
ಹೌದಾ? ನೀವು ಒಬ್ಬರೇ ಬಂಕ್ ಮಾಡಿದ್ರಾ, ಫ್ರೆಂಡ್ಸ್ ಜೊತೆಗೆ ಬಂಕ್ ಮಾಡಿದ್ರಿ?
ಇಲ್ಲ, ಫ್ರೆಂಡ್ಸ್ ಜೊತೆ ಬಂಕ್ ಮಾಡಿದ್ದೆ.
ಅಂದರೆ ಎಲ್ಲಿಗೆ ಹೋಗಿದ್ರಿ ನೀವು?
ಬೀದರ್ ತುಂಬ ಚಿಕ್ಕದಿದೆ.
ಹಾಂ,
ಚಿಕ್ಕದಂದರೆ it's comparing to Bengaluru it's very small Bidar.
ಹೌದು.
ಸ್ಕೂಲಿಂದ already one day before we planned everything.
Okay
Shorts ತಗೊಂಡೆ ಬ್ಯಾಗಲ್ಲಿ. ಅದು ಅಪ್ಪ ಮನೇಲೇ ನೋಟಿಸ್ ಮಾಡಿದ್ರು ಅನಿಸುತ್ತೆ ನನಗೆ.
ಓಕೆ,
ಅದು ಗೊತ್ತಾದ್ಮೇಲೆ ನಾನು ಇದು ಇವತ್ತೇ ಇದು ಮಾತು ತೆಗಿತಾ ಇರೋದು.
ಹೌದಾ?
ಹೌದು,
ಓಕೆ.
ಅಲ್ಲಿ ಎಲ್ಲಿಗೆ ಹೋಗಿದ್ರಿ ನೀವು ಅವತ್ತು?
ಸ್ಕೂಲ್ ಬಂಕ್ ಮಾಡಿದ್ವಿ.
ಹಾಂ,
ಬಂಕ್ ಮಾಡಾದ್ಮೇಲೆ we went to gurdwara.
Gurdwara.
ಬೀದರಲ್ಲಿ ತುಂಬ ದೊಡ್ಡ ಗುರುದ್ವಾರ ಇದೆ.
ಹಾಂ ಹಾಂ ಓಕೆ.
ಗುರುದ್ವಾರಲ್ಲಿ ಹೋಗಿ ಊಟ ಮಾಡಿಬಿಟ್ಟು ಸ್ವಲ್ಪ ಎಂಜಾಯ್ ಮಾಡಿ.
ಜಸ್ಟ್ ಔಟಿಂಗ್ ಅಷ್ಟೇ, ಬೇರೆ ಏನಿಲ್ಲ.
ಜಸ್ಟ್ ಔಟಿಂಗ್ ಅಷ್ಟೇ ಅಷ್ಟೇ, ಬೇರೆ ಏನಿಲ್ಲ.
ಓಕೆ, ಫಿಲಮ್ಗೆಲ್ಲ ಹೋಗ್ಲಿಲ್ವಾ? ಆ ಥರ ಇಲ್ಲ.
ಇಲ್ಲ ಇಲ್ಲ ಸರ್,
ಅಷ್ಟೊತ್ತಿಗೆ ಸಿಗಾಕೊಂಬಿಟ್ರಿ.
ಆವಾಗ ಅಷ್ಟೊಂದು ಬುದ್ಧಿ ಇರಲಿಲ್ಲ.
ಓಕೆ.
We were small ಅಲ್ಲ, ಸಿಕ್ಸ್ ಸ್ಟ್ಯಾಂಡರ್ಡು ಅವಾಗೆಲ್ಲ.
ಹ್ಞೂ.
ಹೋಗಿ
ಅಲ್ಲ, ತಂದೆಯವರು ಸಿಗಾಕೊಂಡಾಗ ಹೆಂಗಿತ್ತು ನಿಮ್ಮ ರಿಯಾಕ್ಷನ್ನು?
ಬಂದ ತಕ್ಷಣ ಹೊಡೆದ್ರು.
ಹೌದಾ? ಅಲ್ಲೇ ಸ್ಪಾಟಲ್ಲೇ?
ಅಲ್ಲೇ ಸ್ಪಾಟಲ್ಲೇ.
ಹಾಂ, ಆಮೇಲೆ?
ಕಾರಲ್ಲಿ, we were three friends, ಕಾರಲ್ಲಿ ಕರ್ಕೊಂಡು ಡೈರೆಕ್ಟ್ ಸ್ಕೂಲ್ಗೆ ಹೋದ್ವಿ.
ಹ್ಞೂ ಹ್ಞೂ
ಅಲ್ಲಿ ಹೋದ ತಕ್ಷಣ ಇನ್ನೂ ನಂದು ಇಬ್ಬರು ಫ್ರೆಂಡ್ಸ್ ಇದ್ದರು.
ಹ್ಞೂ
ನಾವು ಸ್ವಿಮ್ಮಿಂಗ್ ಮಾಡಿದ್ವಿ ಗುರುದ್ವಾರಲ್ಲಿ.
ಹ್ಞೂ. ಹೌದಾ?
ಅಲ್ಲಿ ನೀರಿರುತ್ತೆ, ಅವರು ಏನೋ ಪ್ರೇಯರ್ ಮಾಡಿಬಿಟ್ಟು.
ಡೀಪ್ ಇರುತ್ತಾ? ತುಂಬ ಡೀಪ್ ಇತ್ತಾ?
ಇಲ್ಲ, ಇಲ್ಲಿವರೆಗೂ ಇರುತ್ತೆ.
ಓಕೆ.
ನಾವು ಆವಾಗಲೇ ನೀರು ಅಂದ ತಕ್ಷಣ ಮಕ್ಕಳೆಲ್ಲ ಹ್ಯಾಪಿ ಆಗ್ತಾರಲ್ಲ, ನಾವು ಒಳಗಡೆ ಹೋಗ್ಬಿಟ್ಟು ಸ್ವಿಮ್ಮಿಂಗ್ ಎಲ್ಲ ಆಡಿ we went back to school.
ಹ್ಞೂ ಹಾಂ
ತಂದೆ ಜೊತೆ ಸ್ಕೂಲ್ಗೆ ಹೋದ್ವಿ.
ಹಾಂ
ಶಾರ್ಟ್ಸ್ ಅಂಡರ್ವೇರ್ ಎಲ್ಲ ವೆಟ್ಟಿತ್ತು.
ಹಾಂ, ಹಾಗೆ.
ಹಂಗೆ ಹಂಗೆ ನಮಗೆ ಪ್ರಿನ್ಸಿಪಲ್ ಮೇಡಮ್ ಫುಲ್ ಹೊಡೆದ್ರು.
ಹ್ಞೂ.
ಹೊಡೆದಾದ್ಮೇಲೆ ಸಸ್ಪೆಂಡ್ ಮಾಡಿದ್ರು 2 ಡೇಸ್.
ಹೌದಾ?
ಮನೆಯಲ್ಲಿದ್ವಿ.
ಓಕೆ.
ಮನೆಯಲ್ಲಿ 2 days it was very difficult to stay in home 2 days. ಅಪ್ಪ ಬೈಯೋದು, ಅಮ್ಮ ಬೈಯೋದು, ಅಕ್ಕ ಬೈಯೋದು, ತಾತ ಅಜ್ಜಿ ಬೈಯೋದು.
ಹಾಂ ಹಾಂ.
It was very difficult to me ಆ ಟೈಮಲ್ಲಿ.
ಹ್ಞೂ.
ಸಸ್ಪೆಂಡ್ ಮಾಡಿದಾಗ ಮನೇಲಿ ಇರಬೇಕಂದ್ರೆ ತುಂಬ ಕಷ್ಟ.
ನಿಮ್ಮ ತಂದೆನೇ ಮಾಡಿಸಿದ್ದಲ್ಲ ಸಸ್ಪೆಂಡ್?
ಹೌದು
ಸೊ ಅಪಾರ್ಟ್ ಫ್ರಮ್ ಈಗ ಅಕಾಡೆಮಿಕ್ಸ್, ಓಕೆ, ಅಕಾಡೆಮಿಕ್ಸಲ್ಲಿ ನೀವು ಹೆಂಗೆ ಅಂತ ಗೊತ್ತಾಯಿತು, ಬಟ್ ಪಾಸಿಂಗ್ ಸ್ಟೂಡೆಂಟ್ ತಾನೆ?
ಹೌದು ಹೌದು ಹೌದು.
You are passing the exams and all that.
ಹಾಂ,
Okay, fail ಏನು ಆಗ್ತಾರ ಆಗ್ತಿರ್ಲಿಲ್ಲ.
ಫೇಲ್ ಏನಾಗಿಲ್ಲ.
Okay, but apart from that ಅಂದರೆ ಸ್ಪೋರ್ಟ್ಸಲ್ಲೆಲ್ಲ ಯಾವ ರೀತಿ ಇತ್ತು ಇಂಟ್ರೆಸ್ಟ್ ನಿಮ್ಮದು?
ನನಗೆ
ಫುಟ್ಬಾಲ್ ಎಲ್ಲ ನಾನು ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ ನೀವು.
yeah, I like play to football.
okay Okay.
I am a football player, but I ಇಲ್ಲ ಇಲ್ಲ ಇಲ್ಲ, ಡಿಸ್ಟ್ರಿಕ್ಟ್ ಲೆವೆಲ್ ಅಷ್ಟೇ ಆಡಿದ್ದೀನಿ.
ಹಾಂ, ಅಂದರೆ ಸ್ಟೇಟ್ ಲೆವೆಲ್ಲ ಅಂದರೆ ಯಾವ ಥರ? ಹಾಂ, ಓಕೆ. ಹಾಂ ಹಾಂ.
ಫಾರ್ ಮುಂದ್ಗಡೆ ಏನೂ ಹೋಗಿಲ್ಲ.
ಹ್ಞೂ.
And to watch, I like to watch cricket.
Cricket, okay.
I am a huge fan of Virat Kohli.
ಹಾಂ ಹಾಂ. ಸೊ RCB like ಇಷ್ಟು ವರ್ಷಗಳ ಕಾಲ ವೆಯ್ಟ್ ಮಾಡಿಸಿ ಈಗ ಸದ್ಯಕ್ಕೆ ವಿನ್ ಆಗಿದ್ದಾರೆ.
ಹೌದು ಹೌದು.
ಸೊ ಎಷ್ಟರ ಮಟ್ಟಿಗಿದೆ ನಿಮ್ಮ RCB ಅಭಿಮಾನ ಅಂತ?
ತುಂಬ ನಾವು ನಮ್ಮ ಬೀದರಲ್ಲಿ ತುಂಬ ದೊಡ್ಡ ಸಂಭ್ರಮಣೆಯಿಂದ ಆಚರಣೆ ಮಾಡಿದ್ದೀವಿ RCB ಗೆದ್ದಾಗ.
ಹ್ಞೂ.
We were like ಏನೋ ಒಂದು ಹಬ್ಬ ಅಂಬ ಥರ ಮಾಡಿದ್ದೀವಿ.
ಓಕೆ, ಇವರು die hard RCB fan ಹಾಗಾದರೆ.
ಹಾಂ, die RCB.
So ಯಾರು ಅಪಾರ್ಟ್ ಫ್ರಮ್ ವಿರಾಟ್ ಕೊಹ್ಲಿ ಯಾರು ಇಷ್ಟ ಆಗ್ತಾರೆ?
AB de Villiers ಆಗಿರ್ಬೋದು, ಕ್ರಿಸ್ ಗೇಲ್ ಆಗಿರ್ಬೋದು, ಆಲ್ Old players.
ಎಲ್ಲ ರಿಟೈರ್ಡ್. ಈಗ ಎಕ್ಸಿಸ್ಟಿಂಗಲ್ಲಿ RCB ಟೀಮಲ್ಲಿ ಇರೋರಲ್ಲಿ?
ಎಕ್ಸಿಸ್ಟಿಂಗ್ ಇನ್ನೂ ವಿರಾಟ್ ಕೊಹ್ಲಿ ಸರ್ ಅವರು ಎಕ್ಸಿಸ್ಟಿಂಗೇ ಇದ್ದಾರೆ.
ಹಾಂ, ರಜತ್.
ರಜತ್ ಪಾಟೀದಾರ್ ಆಗಿರ್ಬೋದು, ಇದ್ದಾರೆ ಇನ್ನೂ.
ಹ್ಞೂ
ಬಟ್ First Virat Kohli.
Virat Kohli ಯಾವಾಗಲೂ. So can you imagine RCB without Virat Kohli?
No.
ಇನ್ನೊಂದು ಫ್ಯೂ ಇಯರ್ಸಿಗೆ we have to imagine, ಬೇರೆ ಆಪ್ಷನ್ ಇರಲ್ಲ.
ಹೌದು ಹೌದು ಹೌದು.
ಸೊ ಯಾರು ಆಗಬಹುದು ಅಂದರೆ ಆ ಥರದ ವಿರಾಟ್ ಕೊಹ್ಲಿನ ರೀಪ್ಲೇಸ್ಮೆಂಟ್?
ಆಗಲ್ಲ.
ಯಾರಿಲ್ಲ. Okay.
Chance.
But RCB ಹೆಂಗೆ ಹಾಗಾದ್ರೆ? Because completely ಅವರ ಒಂದು ಬ್ರ್ಯಾಂಡ್ ವ್ಯಾಲ್ಯೂ ಮೇಲೆ ನಿಂತಿರುವಂತಹ ಒಂದು ತಂಡ ಇವಾಗ.
ಹೌದು, but in future let see, ಹೇಳೋಕ್ಕಾಗಲ್ಲ. ಲೆಜೆಂಡ್ ಪ್ಲೇಯರ್ಸ್ ಎಲ್ಲ ಇದ್ದರು ಮುಂಚೆ, ಅವ್ರದ್ದೆಲ್ಲ ಬ್ರೇಕ್ ಮಾಡಿಬಿಟ್ಟು ಇವಾಗ ವಿರಾಟ್ ಕೊಹ್ಲಿ ಅವ್ರು ಬಂದಿದ್ದಾರೆ. ಇವಾಗ ವಿರಾಟ್ ಕೊಹ್ಲಿಗೂ ಬೀಟ್ ಮಾಡೋ ಥರ ಯಾರಾದರೂ ಬರ್ತಾರೇನೋ in future, let see.
So ಈಗ ನಾಳೆ ನಿಮ್ಮ ಹುಟ್ಟುಹಬ್ಬ, 23ನೇ ವರ್ಷದ್ದು. ಸೊ ಏನು ರೆಸಲ್ಯೂಷನ್ ಆ್ಯಕ್ಚುಲಿ ಮಾಡ್ಕೊಂಡಿದ್ದೀರಾ? You believe in resolutions ಅಥವಾ ಏನು ಚೇಂಜಸ್ ಮಾಡ್ಕೋಬೇಕು ಲೈಫಲ್ಲಿ ಅಂತ ನಿಮಗೆ ಪ್ಲ್ಯಾನ್ಸ್ ಇದೆ? ಈ ವರ್ಷದಿಂದ ಅದನ್ನು ನಾನು ಚೇಂಜಸ್ ಮಾಡ್ಕೋತೀನಿ, ಆ ಥರದ್ದು ಏನಾದರೂ ಇದ್ದರೆ?
ಚೇಂಜಸ್ ಅಂದರೆ ಆ ಥರ ಏನು ಹ್ಯಾಬಿಟ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ನನಗೆ ಚೇಂಜ್ ಮಾಡೋ ಥರ ನನಗೆ ಏನು ಅಷ್ಟೊಂದು ಕೆಟ್ಟವನಲ್ಲ.
ಹಾಂ, okay.
But I am
But still you want to improve or you want to improve something ಅಥವಾ ಹಾಂ
I want to build my body. ಅಂದರೆ ನಂದು ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗಿರ್ಬೋದು, ನಂದು ಫಿಟ್ನೆಸ್ಸು ಸ್ವಲ್ಪ ನೆಕ್ಸ್ಟ್ ಸ್ಟೆಪ್ ವರ್ಕ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೆ.
ಓಕೆ. ಅದ್ರ ಮೇಲೆ ವರ್ಕ್ ಮಾಡಬೇಕು ಅಂತ ಇದೆ ನಿಮಗೆ. ಸೊ ಆ್ಯಕ್ಟಿಂಗ್ ಕ್ಲಾಸಸ್, ಡ್ಯಾನ್ಸ್ ಆ ಥರದ್ದೆಲ್ಲ?
ಹೌದು, ಅದು ಮಾಡಬೇಕು. ಇವಾಗ ಆ್ಯಕ್ಟಿಂಗ್, ಇವಾಗ ಟೋಟಲಿ ಜಿಮ್ ಜಾಯ್ನ್ ಆಗಬೇಕು, ಆ್ಯಕ್ಟಿಂಗ್ ಕ್ಲಾಸ್ ಜಾಯ್ನ್ ಆಗಬೇಕು,
ಹಾಂ
ಎಲ್ಲ. ಅಂದರೆ ಸ್ಟೆಪ್ ಟು, ಇವಾಗ ಶೂಟಿಂಗ್ ಮುಗ್ದೋಯ್ತು, ಇವಾಗ ನೆಕ್ಸ್ಟ್ ಮೂವಿಗೆ ರೆಡಿ ಆಗಬೇಕಂತ ಪ್ಲ್ಯಾನ್ ನಡೀತಾ ಇದೆ.
ಹಾಂ Correct.
Let see.
S, Chris Rodrigue ಅವರೇ, ಕೊನೆ ಪ್ರಶ್ನೆ. ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಬರುತ್ತೆ, like you come from a very privileged background ಇವಾಗ.
ಹೌದು, ಹಾಂ,
ಸೊ ಈಸಿಯಾಗಿ ಲಾಂಚ್ ಸಿಗ್ತಾ ಇದೆ. ಸೊ ಅದಕ್ಕೆ ನೀವು ಎಷ್ಟರ ಮಟ್ಟಿಗೆ ಶ್ರಮ ಪಟ್ಟಿದ್ದೀರಾ ನಿಮಗೆ ಗೊತ್ತಿರುತ್ತೆ.
ಹೌದು.
ಬಟ್ ಜನರಲಿ ಜನಗಳಿಗೆ ನೋಡುವಾಗ ಒಂದು ಒಳ್ಳೆ ಈಸಿ ಲಾಂಚ್ ಸಿಗ್ತಿದೆ ಇವರಿಗೆ, ಸೊ ಒಂದು ಪ್ರಿವಿಲೇಜ್ ಕಿಡ್ ಆ ಥರದ್ದೆಲ್ಲ ಇರುತ್ತೆ. ಸೊ ಅಂದರೆ ನೀವು ಇನ್ನೂ ಲೈಕ್ ಹಾರ್ಡ್ ವರ್ಕ್ ಮಾಡಬೇಕಾಗಿರೋದು ಜಾಸ್ತಿ ಇರುತ್ತೆ. So what you want to tell to people? ಅಂದರೆ ಏನು ಅಂದರೆ ನಿಮ್ಮ ಒಂದು ಮೆಟಲ್ನ ನಿಮಗೆ ಪ್ರೂವ್ ಮಾಡ್ಕೊಳ್ಳೋದು ಸಾಕಷ್ಟು ಇವಾಗ important actually. So how do you want to build your life?
Sir, this journey was very difficult for me.
ಹೇಳ್ಕೊಳ್ಳಿ, ಪರವಾಗಿಲ್ಲ.
This journey was very difficult for me and my family. ಇಲ್ಲಿ ಬಿಡಿ ಸರ್, ಇದು ಕಟ್ ಮಾಡಿ.
ಅಲ್ಲ, ಇರ್ಲಿ, ಪರವಾಗಿಲ್ಲ, ನೀವು ಹೇಳಿ. ಅದು we want to know actually, because ಈಗ ಜನರಲ್ ಆಗಿ ಥಾಟ್ ಅದೇ ಬಂದ್ಬಿಡುತ್ತೆ, ಪ್ರಿವಿಲೇಜ್ಡ್ ಕಿಡ್ಡು, ತಂದೆನೇ ಪ್ರೊಡ್ಯೂಸರು, ಏನು ಈಸಿಯಾಗಿ ಬಂದಿರ್ತಾರೆ ಅಂತ ಅನ್ಸಿರುತ್ತೆ.
ತುಂಬ ಕಷ್ಟ ಇತ್ತು ಸರ್ ಮಾಡೋಕ್ಕೆ.
ಯಾವ ರೀತಿ sir? You can put it out, not an issue, ಹೇಳಿ, ತೊಂದರೆ ಇಲ್ಲ.
ಇಲ್ಲ, ಇವಾಗ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ, ಆ್ಯಸ್ ಎ ಆ್ಯಕ್ಟಿಂಗ್ ನಾನು ನ್ಯೂ ಕಮರು ಬರ್ತಾ ಹೋದಂಗೆಲ್ಲ we have to face lot of issues ಅಲ್ಲ ಇಂಡಸ್ಟ್ರಿಯಲ್ಲಿ.
ಹೌದು.
ಕಷ್ಟಪಟ್ಟಿದ್ದೀವಿ. ಇದರಿಂದ ಮುಂದೆ ಏನಾದರೂ ಒಳ್ಳೇದಾಗುತ್ತೆ ಅಂತ we are thinking.
Okay.
ಇವಾಗೆಲ್ಲ ಜನತೆ ಕೈಯಲ್ಲಿದೆ. Let them watch the movie and bless us ಅಂತ ಹೇಳಕ್ಕೆ ಇಷ್ಟ ಬಯಸ್ತೀನಿ.
How do you want people to remember you actually? ಅಂದರೆ as a good actor or ಅಂದರೆ ಒಬ್ಬ ಸ್ಟಾರ್ ಆಗಿ ನಿಮ್ಮನ್ನು ಜನ ಗುರುತಿಸ್ಬೇಕು ಅಂತ ಇಷ್ಟಪಡ್ತೀರಾ? ಅದು what you want to do in the cinema industry ಅಥವಾ ಸಿನಿಮಾ ಫೀಲ್ಡಲ್ಲಿ ಏನು ಮಾಡಬೇಕು ಅಂತ ultimately, what is your ultimate goal?
ಅಂದರೆ ಆ್ಯಸ್ ಅ ವಿಲನ್ ಅಂತಲೇ ನನಗೆ ಇಷ್ಟ.
Okay,
but ಇವಾಗ ಆಪರ್ಚುನಿಟೀಸ್ ಬರ್ತಾ ಹೋದಂಗೆಲ್ಲ ಬೇರೆ ಬೇರೆ ಡೈರೆಕ್ಟರ್ಸ್ ಇರ್ತಾರೆ, ಅವ್ರಿಗೆಲ್ಲ they will guide me as a he ಯಾವ್ದು ಯಾವ್ದು ಪಾತ್ರ ಕೊಟ್ಟರು I am ready to work with that ಅಂತ ಹೇಳೋದು ಇಷ್ಟ.
thank you so much Chris ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ.
Thank you sir.
And sorry I made you emotional.
No, it's okay.
So ಒಳ್ಳೇದಾಗಲಿ ನಿಮಗೆ. ಸೊ ನಿಮ್ಮ ಹಾರ್ಡ್ ವರ್ಕಿಗೆ ತಕ್ಕ ಪ್ರತಿಫಲ ನಿಮಗೆ ಸಿಗಲಿ ಅಂತ ನಾನು ಆಶಿಸ್ತೀನಿ. All the best you and again advanced happy birthday ಮತ್ತೊಂದು ಸಲ ನಿಮಗೆ.
Thank you sir. Thank you sir. Thank you sir.
Yes, thank you so much.
Thank you sir.
So ಸ್ನೇಹಿತರೆ, ಇದಾಗಿತ್ತು Chriss Rodrigue ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.